ಕ್ಷಮಾಪಣೆ ಕೇಳಿದ್ರೆ ಸಂತೋಷ, ಕೇಳಲಿಲ್ಲ ಅಂತ ಹೇಳಿದ್ರೆ ಬಿಡೋ ಪ್ರಶ್ನೆ ಇಲ್ಲ. ನೀವು ನಮ್ಮ ಸ್ನೇಹಿತರು, ನಿಮ್ಮನ್ನು ಗೆಲ್ಸೋದಕ್ಕೆ ನಾವು ಭಾಳ ಶ್ರಮ ಪಟ್ಟಿದ್ದೀವಿ. ಈ ದಿನ ಭಾಳ ವಿಜೃಂಭಣೆಯಿಂದ ಭಾಳ ಖುಷಿ ಆಗುತ್ತೆ. ನಿನ್ನೆ ಅಲ್ದ ಮೊನ್ನೆ ನಾನು ಇವತ್ತು ಜಿಲ್ಲಾಧಿಕಾರಿಗಳ ಪ್ರತ್ಯೇಕವಾದಂಥ ಧನ್ಯವಾದಗಳು ಅರ್ಪಿಸಬೇಕು. ನಿನ್ನೆ ಅಲ್ದ ಮೊನ್ನೆ ನಾನು ಕಾಲ್ ಮಾಡಿದೆ, ಸರ್ ಈ ಥರ ಇದೆ ಬರಲೇಬೇಕು ಅಂದಾಗ ವಿ ಸಿ ಇದೆ ವೆಂಕಟರಮಣಪ್ಪನವರೇ, ನೋಡ್ತೀನಿ, ಇಂಥ ಕಾರ್ಯಕ್ರಮಕ್ಕೆ ತಪ್ಪಿಸ್ಕೊಳ್ಳೋಕೆ ನನಗೂ ಇಷ್ಟ ಇಲ್ಲ, ವಿ ಸಿ ಇದೆ, ಟೈಮ್ ನೋಡ್ಕೊಂಡು ಬರ್ತೀನಿ ಅಂದರು. ಈ ದಿನ ಕರೆಕ್ಟಾಗಿ ಹತ್ತು ಇಪ್ಪತ್ತಕ್ಕೆ ನಾನು ಕಾಲ್ ಮಾಡಿದ್ದಾರೆ. ಇಪ್ಪತ್ತಕ್ಕೆ ಕಾಲ್ ಮಾಡಿ ಎಷ್ಟೊತ್ತಿಗೆ ಬರಬೇಕು ಹೇಳಿ ಅಂತ ಹೇಳಿದ್ರು. ಸರ್ ಕರೆಕ್ಟಾಗಿ ಹನ್ನೊಂದು ಇಪ್ಪತ್ತಕ್ಕೆ ಬಂದುಬಿಡಿ ಸರ್ ಅಂತ ಹೇಳಿದ್ದಾರೆ. ಕರೆಕ್ಟಾಗಿ ಹನ್ನೊಂದು ಇಪ್ಪತ್ತಕ್ಕೆ ಮತ್ತೆ ಕಾಲ್ ಮಾಡಿದ್ದಾರೆ. ಸರ್ ಇನ್ನೊಂದು ಹತ್ತು ನಿಮಿಷ ಬಿಟ್ಕೊಂಡು ಮಾಡಿ ಅಂತ ಹೇಳಿದ್ರೆ ಮತ್ತೆ ಅವರೇ ಕಾಲ್ ಮಾಡಿದ್ದಾರೆ. ಹನ್ನೊಂದುವರೆ ಕಾಲ್ ಮಾಡಿ ಅವರು ಬಂದು ಉದ್ಘಾಟನೆ ಮಾಡಿ ಭಾಳ ಪ್ರೀತಿಯಿಂದ ನಮ್ಮ ಜೊತೆ ನಡ್ಸ್ಕೊಂಡಿದ್ದಾರೆ. ಜಿಲ್ಲಾಡ ಅವರು ಬಂದಿದ್ದಾರೆ ಅಂದರೆ ಇಡೀ ಜಿಲ್ಲಾಡಳಿತ ನಮ್ಮ ಜೊತೆ ಬಂದಂಗೆ. ಎಲ್ರಿಗೂ ಸಹ ನಾನು ಜಿಲ್ಲಾಧಿಕಾರಿಗಳಿಗೂ ಮತ್ತು ಜಿಲ್ಲಾಡಳಿತಕ್ಕೂ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಜೊತೆ ಬಂದಿರತಕ್ಕಂಥ ಆಂಧ್ರ, ತೆಲಂಗಾಣದ ಬಂದಿರತಕ್ಕಂಥ ಸೌತ್ ಇಂಡಿಯಾ ಲೀಡರ್ಸು, ಇಲ್ಲಿರ್ತಕ್ಕಂಥ ತಾಲೂಕು ಸಮಿತಿಗಳು, ಜಿಲ್ಲಾ ಸಮಿತಿಗಳು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಇದೇ ಕಾರ್ಯಕ್ರಮಕ್ಕೆ ನಿಮಿತ್ತವಾಗಿ ನಾಳೆ ಬೆಳಗ್ಗೆ ಏಳು ಹನ್ನೊಂದು ಗಂಟೆಗೆ ನಮ್ಮ ಮಹಾರಾಷ್ಟ್ರ ಸದನ್ ನ್ಯೂ ಡೆಲ್ಲಿಯಲ್ಲಿ ನ್ಯಾಷನಲ್ ಕಮಿಟಿ ಇದೆ. ನಾವೆಲ್ಲರೂ ಸಹ ನಾನು ಮತ್ತು ಅಣ್ಣನವರು ಹೊರಡ್ತಾ ಇದ್ದೀವಿ. ಎಲ್ರಿಗೂ ಸಹ ಧನ್ಯವಾದಗಳು. Samata Sainik Dal, Republican Party of India ಕಾರ್ಯಕರ್ತರು ಯಾವ ಮಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸ್ತಾರಂದ್ರೆ, ಡಿಸೆಂಬರ್ ಆರನೇ ತಾರೀಕು ಬರುವ ಮುಂದಿನ ತಿಂಗಳು ಆರನೇ ತಾರೀಕು ಚೈತ್ಯ ಭೂಮಿಗೆ ಹೋದರೆ ಕೋಟ್ಯಾಂತರ ಜನ ಭೀಮ ಸೈನಿಕರು ನಿಮ್ಗೆ ಕಾಣ್ತಾರೆ. ಅಲ್ಲಿ ಹೋದರೆ ಪರಿವರ್ತನೆ ಆಗುತ್ತೆ ನಿಮ್ಮ ಮನಸ್ಸುಗಳು. ಸಮತಾ ಸೈನಿಕ ದಳದ ಕಾರ್ಯಕರ್ತರು, ಭೀಮ ಸೈನಿಕರು ಯಾವ ಥರ ಇದ್ದಾರೆ ಅಂತ ಹೇಳಿದ್ರೆ, ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ನಾಗ್ಪುರಕ್ಕೆ ಹೋದರೆ ದೀಕ್ಷಾ ಭೂಮಿಗೆ ಗೊತ್ತಾಗುತ್ತೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೂಮಿ ದೀಕ್ಷಾ ಭೂಮಿಗೆ ಯಾವ ಥರ ಇರುತ್ತೆ ಅಂತ. ಸಮತಾ ಸೈನಿಕ ದಳದ ಕಾರ್ಯಕರ್ತರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಭೀಮ ಸೈನಿಕರು ಯಾವ ಥರ ಇರ್ತಾರೆ ಅಂತ ಹೇಳಿದ್ರೆ, ನಮ್ಮ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟೂರಾದಂಥ ಮಹು ಹೋದರೆ ಗೊತ್ತಾಗುತ್ತೆ. ಅಂದರೆ ಇವು ಭೀಮ ಕೋರೆಗಾಂವ್ ಜನವರಿ ಫಸ್ಟ್ ಅಲ್ಲಿಗೆ ಹೋದಾಗ ಅದರ ಇತಿಹಾಸವನ್ನೇ ಮರೆಮಾಚುತ್ತದ್ದ ಈ ಜ ಇಲ್ಲಿರ್ತಕ್ಕಂಥ ಜಾತಿವಾದಿಗಳಿಗೆ ಸೆಡ್ಡು ಹೊಡೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿಗೆ ಭೇಟಿ ಕೊಟ್ಟದ್ದು.
ಭೀಮ ಕೋರೆಗಾಂವ್.
ಬದುಕಿದ್ದ ದಿನ ಕಾಲದಿಂದಲೂ ಸಹ ತನ್ನ ಕುಟುಂಬ ಸಮೇತರಾಗಿ ಜನವರಿ ಒಂದನೇ ತಾರೀಕು ಅಲ್ಲಿಗೆ ಹೋಗ್ತಾ ಇದ್ರು. ಅದಕ್ಕೆ ಆದಂಥ ದೊಡ್ಡ ಇತಿಹಾಸ ಇದೆ. ಅದನ್ನು ಮುಂದಿನ ವೇದಿಕೆಗಳಲ್ಲಿ ನಾವು ಮಾಡೋದು ಮಾತಾಡೋದಕ್ಕೆ ಭಾಳಷ್ಟು ಜನ ಇದ್ದಾರೆ. ನಮಗೂ ಅವಕಾಶ ಸಿಕ್ಕಿದ್ರೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮಗೂ ಅವಕಾಶ ಸಿಗಲಿ. ಕ್ಷಮಾಪಣೆ ಕೇಳಿದ್ರೆ ಸಂತೋಷ, ಕೇಳಲಿಲ್ಲ ಅಂತ ಹೇಳಿದ್ರೆ ಬಿಡೋ ಪ್ರಶ್ನೆ ಇಲ್ಲ. ನಾನು ಪದೇ ಪದೇ ಎಲ್ಲ ಪತ್ರಿಕೆಗಳಲ್ಲಿ ಹೇಳ್ತಾ ಇದ್ದೀವಿ, ನಮಗೆ ಒಂದು ಕ್ಷಮಾಪಣೆ ಕೇಳಬೇಕು, ಇಲ್ಲ ಎರಡನೇದು ಯಾರು ನಿಮ್ಮ ಹತ್ರ ರೋಲ್ ಕಾಲಕ್ಕೆ ಬಂದಿದ್ದಾರೆ ಅನ್ನೋದನ್ನ ಹೆಸರು ಬಹಿರಂಗಪಡಿಸಿ.
ಅಷ್ಟೇ, ಎರಡೇ.
ಇಷ್ಟೇ. ನಾವು ಬಂದಿದ್ದೀವಾ, ವೆಂಕಟರಮಣಪ್ಪ ಬಂದಿದ್ದಾರಾ, ಕೃಷ್ಣಪ್ಪ ಬಂದಿರಾ, ಆಂಜನಪ್ಪ ಬಂದಿದ್ದಾರಾ, ರಾಮಕೃಷ್ಣ ಬಂದಿದ್ದಾರೆ, ಯಾರು ಬಂದಿದ್ದಾರೆ ನಿಮಗೆ ಹೆಸರು ಬಹಿರಂಗಪಡಿಸಿ, ನಾವು ಅವ್ರಿಗೆ ಶಿಕ್ಷೆಗೊಳಪಡಿಸ್ತೀವಿ. ಇಲ್ಲ ಅಂತ ಹೇಳಿದ್ರೆ ನೀವು ಶಿಕ್ಷೆಗಾರ್ಹರಾಗ್ತೀರಿ. ಇದೇ ಅವ್ರಿಗೆ ಕೊಟ್ಟಂತ ನಾವು ಸಂದೇಶ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ನೀವು ನಮ್ಮ ಸ್ನೇಹಿತರು, ನಿಮ್ಮನ್ನು ಗೆಲ್ಸೋದಕ್ಕೆ ನಾವು ಭಾಳ ಶ್ರಮ ಪಟ್ಟಿದ್ದೀವಿ, ಅದು ನಿಮಗೆ ಗೊತ್ತಿದೆ, ನಮಗೂ ಗೊತ್ತಿದೆ. ನಮ್ಮನ್ನು ಕಡೆಗಣಿಸೋ ರೀತಿಯಲ್ಲಿ ಮಾತಾಡಿದ್ದು ಭಾಳ ನೋವಾಗಿದೆ. ಇವತ್ತಿಗೂ ಸಹ ನಿಮ್ಮ ಮುಂದೆ ಹೇಳೋದಕ್ಕೂ ನಮಗೆ ಒಂಥರ ಆಗುತ್ತೆ. ಯಾಕಂದರೆ ನಾವು ಗೆಲ್ಸಿರ್ತಕ್ಕಂಥ ಶಾಸಕರು, ನಾವು ಮತ ಕೊಟ್ಟಿರ್ತಕ್ಕಂಥ ಶಾಸಕರು, ನಮ್ಗೆ ನೋವಾಗುತ್ತೆ, ಈಗಲೂ ನೋವಾಗುತ್ತೆ ಅವ್ರ ವಿರುದ್ಧ ಮಾತಾಡೋದಕ್ಕೆ. ಯಾಕೆ ಅಂತ ಹೇಳಿದ್ರೆ ಬೇರೆಯವರು ನಮ್ಮನ್ನು ಟೀಕೆ ಮಾಡ್ತಾ ಇದ್ದಾರೆ. ಇದನ್ನ ಏನಪ್ಪ ನೀವು ಅಷ್ಟು ಕಷ್ಟ ಬಿದ್ರಲ್ಲ, ಇವತ್ತು ನಿಮ್ಮನ್ನೇ ರೋಲ್ ಕಾಲ್ ಅಂತ ಮಾತಾಡಿದ್ರೆ ಇನ್ನು ಇಲ್ಲಿ ಕ್ಷೇತ್ರದ ಜನತೆ ಪರಿಸ್ಥಿತಿ ಏನೋ ಅಂದಾಗ ನಾನು ಆನ್ಸರ್ ಕೊಡೋಕ್ಕೆ ನನ್ನ ಹತ್ರ ಆನ್ಸರ್ ಇಲ್ಲ. ದಯವಿಟ್ಟು ನೀವು ಆನ್ಸರ್ ಕೊಡಿ ಮಾನ್ಯ ಶಾಸಕರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.